ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಇವತ್ತಿನ ಒಂದು ವ್ಲಾಗ್ ಬಂದು ದಸರಾ ಹಬ್ಬದಾಗಿರುತ್ತೆ. ಹಾಗೆ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಶಬ್ದ ಚಿತ್ರದಿಂದ ಸ್ಟಾರ್ಟ್ ಆಗಿ ಅಂಬಾರಿ ಬರೋವರೆಗೂ ವಿಡಿಯೋನ ತೋರಿಸ್ತೀನಿ. ಅಲ್ಲಿವರೆಗೂ keep my keep watching my videos ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ನೋಡ್ತಿದ್ದೀರಲ್ಲ, ಈಗ ಟೈಮಿಂಗ್ಸ್ ಬಂದು ಟ್ವೆಲ್ ಫಿಫ್ಟೀನ್ ಆಗಿದೆ ಅಷ್ಟೇ. ನಾನು ಈಗ ಜಸ್ಟ್ ಬಂದಿದ್ದು, ಇನ್ನೂ ಜನ ಅಷ್ಟು ಸೇರಿಲ್ಲ. ಅವ್ರವ್ರ ಫ್ಯಾಮಿಲೀಸ್ ಫ್ರೆಂಡ್ಸಲ್ಲಿ ಒಬ್ರೊಬ್ರು ಬಂದು ಜಾಗ ಇಟ್ಕೊಂಡಿದ್ದಾರೆ. ಫ್ರೆಂಡ್ಸ್, ನಾನು ಮೇಲ್ಗಡೆ ಮನೆ ಹುಡುಗಿ ಜೊತೆ ಬಂದಿದ್ದೀನಿ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಟಿ ವಿಲೇ ನೋಡ್ಕೋತಾರೆ, ತುಂಬ ಕ್ರೌಡ್ ಇರುತ್ತಲ್ಲ, ಅವ್ರು ಬರಲ್ಲ. ಸೊ ನಾನು ಯಾವತ್ತೂ ಮಿಸ್ ಮಾಡಲ್ಲ. ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು ಶಬ್ದ ಚಿತ್ರ ಆರಂಭವಾಗಿದೆ. ನನ್ನ ಕೈಲಿ ಎಷ್ಟು ತೋರಿಸೋದಕ್ಕಾಗುತ್ತೋ ಅಷ್ಟು ತೋರಿಸ್ತೀನಿ. ಈಗ ಸ್ಟಾರ್ಟಿಂಗಲ್ಲಿ ನಂದಿ ಕಂಬ ಆದಮೇಲೆ ಆನೆಗಳೇ ಬರ್ತಿದ್ದಾವೆ. ಈಗ ಧನಂಜಯ ಬರ್ತಿದ್ದಾನೆ, ಅದ್ರ ಹಿಂದೆ ಎಲ್ಲ ಭೀಮಾ ಬರ್ತಿದ್ದಾನೆ. ಭೀಮಾ ಆ್ಯಕ್ಚುಲಿ ಸೈಡಲ್ಲಿದ್ದ. ಸೊ ಫಸ್ಟ್ ಬಂದಿದ್ದೆ ಧನಂಜಯ. ಧನಂಜಯ ಧನಂಜಯ ಅಂತ ಎಲ್ಲ ಕರಿತಿದ್ರು. ಅವನು ಅದಕ್ಕೆ ರೆಸ್ಪಾನ್ಸು ಮಾಡ್ದ ಕೂಡ. ನಾನು ವಿದ್ಯಾವರ್ಧಕ ಅಪೋಸಿಟ್ ಕಾಲೇಜ್ ಇದೆಯಲ್ಲ, ಅಪೋಸಿಟಲ್ಲಿದ್ದೀನಿ. ಗೊತ್ತಿರೋದು ಪ್ಲೇಸ್ ಅಲ್ಲಿದೆ ನಂದು. ನೆಕ್ಸ್ಟ್ ಗೋಪಿ ಬರ್ತಿದ್ದಾನೆ. ಆ್ಯಕ್ಚುಲಿ ಎಲ್ಲ ಭೀಮನ್ ನೋಡೇ ಕಲ್ತ್ಬಿಟ್ಟಿದ್ದಾರೆ ಅನಿಸುತ್ತೆ ರೆಸ್ಪಾನ್ಸ್ ಮಾಡೋದನ್ನ ಆನೆಗಳು. ನಮ್ಮ ಭೀಮ ಹೆಂಗೆ ರೀ ಕರೆದ ತಕ್ಷಣ ರೆಸ್ಪಾನ್ಸ್ ಮಾಡ್ತಾನೆ. ಈಗ ಎಲ್ಲ ಆನೆಗಳು ಅವನ್ನ ನೋಡಿ ನೋಡಿನೇ ಕಲಿತಿದ್ದಾವೆ. ಯಾವ ಹೆಸ್ರು ಕರೆದ್ರೂ ಅವ್ರು ಅಷ್ಟಕ್ಕೇ ರೆಸ್ಪಾನ್ಸ್ ಮಾಡ್ತಾರೆ. ಭೀಮ ಬರ್ತಿದ್ದಾನೆ. ಆ್ಯಕ್ಚುಲಿ ಅವನು ಆ ಸೈಡಲ್ಲಿದ್ದಾನೆ, ನಂಗೆ ಸರಿಯಾಗಿ ತೋರ್ಸೋದಕ್ಕಾಗ್ತಿಲ್ಲ, ಸಾರಿ ಫ್ರೆಂಡ್ಸ್. ಅದಾದಮೇಲೆ ಎಚ್ ಎ ಎಲ್ ಅನ್ನೋ ಒಂದು ಶಬ್ದ ಚಿತ್ರ ಬರ್ತಿದೆ, ಅದು ಹೆಲಿಕಾಪ್ಟರ್ದು. ಫ್ರೆಂಡ್ಸ್, ನೆಕ್ಸ್ಟು ನಮ್ಮ ಒಂದು ದೊಡ್ಡ company B M L nation pride ಅದ್ರದ್ದೊಂದು ಶಬ್ದ ಚಿತ್ರ ಬರ್ತಿದೆ. ಆ್ಯಂಡ್ ನೆಕ್ಸ್ಟು ರೈಲ್ವೆದು ನೋಡ್ತಿರ್ಬೋದು. ಹಾಗೆ ನೋಡ್ತೀರಿ ಫ್ರೆಂಡ್ಸ್, ಒಂದೊಂದಾಗಿ ಬರುತ್ತೆ. ನನ್ನ ಕೈಲಿ ಎಷ್ಟು ತೋರಿಸೋದಕ್ಕಾಗುತ್ತೋ ಅಷ್ಟು ತೋರಿಸ್ತೀನಿ, ತುಂಬ ಕ್ರೌಡ್ ಇದೆ. ಫ್ರೆಂಡ್ಸ್, ನನಗೆ ಈ ಶಬ್ದ ಚಿತ್ರದಲ್ಲಿ ಅದು ಬಿಟ್ಟು ನನಗೆ ಏನು ತುಂಬ ಇಷ್ಟ ಆಯಿತು ಅಂದರೆ ಪಾಂಡ ಬರ್ತಾನೆ, ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪಾಂಡ.
ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು, ಶಬ್ದ ಚಿತ್ರಗಳೆಲ್ಲ ತುಂಬ ಫಾಸ್ಟಾಗಿ ಬರ್ತಿದೆ. ಯಾಕಂದರೆ ಅಂಬಾರಿನ ಮೇಲೆ ಹೊತ್ಕೊಂಡಿದ್ದಾನಲ್ಲ ಅಭಿಮನ್ಯು, ತುಂಬ ಅವರ್ಸ್ ಆಗಿದೆ. ಬೇಗ ಬೇಗ ಕಂಟಿನ್ಯೂಸ್ ಆಗಿ ಬರ್ತಿದೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ದೇವಿಯವರು ಜಂಬೂ ಸವಾರಿ ಮೇಲೆ ಬರೋದನ್ನು ನೋಡೋಕ್ಕೆ ನಾವು ಕಾಯ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನೇನು ಅಮ್ಮನವರು ಬರ್ತಾರೆ ಕೆಲವೇ ಕ್ಷಣಗಳಲ್ಲಿ. ತಾಯಿಯನ್ನು ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಅಭಿಮನ್ಯು ಒಂಚೂರು ಹಿಂದಕ್ಕೆ ನಿಂತಿದ್ರೆ ಆಗ್ತಿತ್ತು, ಒಂಚೂರು ಮುಂದೆ ನಿಂತ್ಕೊಬಿಟ್ಟ, ಇನ್ನೂ ಸ್ವಲ್ಪ ನೋಡ್ಬೋದಿತ್ತು ತಾಯಿ ಚಾಮುಂಡೇಶ್ವರಿನ. ಫ್ರೆಂಡ್ಸ್, ಇವತ್ತಿನ ಒಂದು ನಮ್ಮ ಮೈಸೂರು ನಾಡ ಹಬ್ಬ ದಸರಾನ ನಾನು ಬ್ಲಾಗ್ ಮೂಲಕ ತೋರಿಸಿದ್ದೀನಿ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ ರಮ್ಯ ರಮೇಶ್ ಆಚಾರ್. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. Love you guys. Subscribe ಮಾಡೋದನ್ನ ಮರಿಬೇಡಿ, ಲೈಕ್, ಶೇರ್, ಸ ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋಲಿ ಸಿಗೋಣ friends. Thank you all. Bye bye. Take care.